ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಸಂಚಿಕೆ ಮೊದಲಿಗೆ ನೋಡೋದಾದ್ರೆ ರಾಘು ತುಂಬಾನೇ ಖುಷಿಯಿಂದ ಬೈಕ್ ಓಡಿಸ್ಕೊಂಡು ಬರ್ತಾ ಇರ್ತಾನೆ. ಆಗ ಸಡನ್ಲಿ ಅಲ್ಲಿಗೆ ಅನಿತಾ ಬಂದು ಎದುರು ನಿಂತ್ಕೊಂಡ್ಬಿಡ್ತಾಳೆ. ಆಗ ಅನಿತನ ನೋಡಿ ರಾಘು, ಏನು ಏನಕ್ಕೆ ಬಂದಿದೀಯಾ ಅಂತ ಕೇಳಿದಾಗ, ಅದು ನೀನು ಪಾಠ ಕಲಿಸ್ಬೇಕಿತ್ತಲ್ವಾ, ಅದಕ್ಕೆ ಬಂದಿದ್ದೀನಿ. ನನ್ನ ನೆಮ್ಮದಿನ ಹಾಳು ಮಾಡಿ ನೀನ್ ಹೇಗೆ ಖುಷಿಯಾಗಿರೋಕ್ ಸಾಧ್ಯ? ಅದಕ್ಕೆ ನೀನು ಖುಷಿಯಾಗಿರ್ಬಾರ್ದು. ನಿನ್ನ ನೆಮ್ಮದಿಯಿಂದ ಬದುಕೋಕೆ ನಾನ್ ಮಾತ್ರ ಬಿಡೋದೇ ಇಲ್ಲ. ಏನಾದ್ರೂ ಮಾಡಿ ನಿನ್ನ ನೆಮ್ಮದಿನ ಹಾಳು ಮಾಡ್ತೀನಿ ಅಂತ ಅನಿತಾ ಹೇಳ್ತಾ ಇರ್ತಾಳೆ. ಆಗ ರಘು, ಏಯ್ ಏನೇ ತಲೆ ಕೆಟ್ಟಿದ್ಯಾ ನಿನಗೆ? ಇಷ್ಟೆಲ್ಲ ನಿನಗೆ ಅವಮಾನ ಮಾಡಿ ಇಷ್ಟೆಲ್ಲ ಬುದ್ಧಿ ಕಲಿಸಿದ್ರು ನಿನಗೇನೋ ಬುದ್ಧಿ ಬಂದಿಲ್ವಾ? ನೀನೇನೇ ಮಾಡಿದ್ರು ಝಾನ್ಸಿ ಮೇಡಮ್ ಅನ್ನ ನನ್ನ ದೂರ ಮಾಡೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಝಾನ್ಸಿ ಮೇಡಮ್ ಅವರು ನನ್ನ ಹತ್ರನೇ ಇಟ್ಕೊಂಡಿದ್ದಾರೆ. ಅವ್ರ ನೆನಪಿಲ್ಲ ಅನ್ನೋದು ಒಂದ್ ಬಿಟ್ರೆ ಅವ್ರ ಜೊತೆಗೆ ನಾನಿದ್ದೀನಿ. ನಿನ್ನಿಂದ ಏನು ಮಾಡ್ಕೊಳಕ್ ಆಗಲ್ಲ ಅನಿತಾ, ಸುಮ್ನೆ ನಿನ್ ಜೀವನದ ಬಗ್ಗೆ ಯೋಚನೆ ಮಾಡು ಅಂತ ಹೇಳಿ ರಾಘು ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಮಿಥುನು ಪಲ್ಲು ಪಲ್ಲು ಅಂತ ಪಲ್ಲವಿನ ಹುಡುಕ್ತಾ ಇರ್ತಾನೆ. ಆದ್ರೆ ಪಲ್ಲವಿ ಎಲ್ಲೂ ಕಾಣ್ತಾನೆ ಇರೋದಿಲ್ಲ. ಆಗ ಅಪ್ಪ ಅಮ್ಮನ ಕಂಡು, ಅಪ್ಪ ಅಮ್ಮ ಪಲ್ಲವಿ ಎಲ್ಲಿ ಹೋದ್ಲು ಅಂತ ಕೇಳಿದಾಗ, ಅದು ಅದು ನಾವೇ ಅವಳನ್ನ ತವ್ರ ಮನೆಗೆ ಕಳಿಸ್ಬಿಟ್ವಪ್ಪ ಅಂತ ಅಪ್ಪ ಅಮ್ಮ ಹೇಳ್ತಾರೆ. ಆಗ ಮಿಥುನ್, ಏನು ತವ್ರ ಮನೆಗೆ ಕಳ್ಸಿದ್ರಾ? ಏನಪ್ಪ ಆಯ್ತು ಇವಾಗ, ಅಂಥದ್ದೇನ್ ಮಾಡಿದ್ಲು ಪಲ್ಲವಿ ಅಂತ ಹೇಳಿದಾಗ, ಅದು ಹಾಗಲ್ಲಪ್ಪ, ಅಂತಿನ ಬಗ್ಗೆನೇ ಯೋಚನೆ ಮಾಡ್ತಾ ಮಾಡ್ತಾ ನಿನ್ ಬಗ್ಗೆ ನಾವು ಯೋಚನೆ ಮಾಡೋದೇ ಬಿಟ್ಬಿಟ್ವಿ. ನಿನ್ ಜೀವನ ಹಾಳಾಗ್ತಿದ್ಯಾ ಅಂತ ಗೊತ್ತಾದ್ರೂ ನಾವೇನು ಮಾಡೋಕ್ಕಾಗದೆ ಸುಮ್ನೆ ಇದ್ವಿ. ಆದ್ರೆ ಆ ತಪ್ಪು ಇವಾಗ ಆಗಲ್ಲ. ನಿಮ್ಮಿಬ್ಬರಿಗೂ ಶಾಂತಿ ಮುಹೂರ್ತ ಮಾಡ್ಬೇಕು ಅಂತ ಪಲ್ಲವಿನ ಅವ್ರ ತವ್ರ ಮನೆ ಕಳ್ಸಿದೀವಪ್ಪ, ನೀನು ಬೇಗ ರೆಡಿಯಾಗಿ ಅಲ್ಲಿಗೆ ಹೋಗು ಅಂತ ಹೇಳಿದಾಗ, ಸರಿ ಆಯ್ತಪ್ಪ ಅಂತ ಮಿಥುನ್ ಹೇಳ್ತಾನೆ. ಆಗ ಅಪ್ಪ ಅಮ್ಮ, ಆದ್ರೆ ಈ ವಿಷಯ ಅನಿತನ್ಗೆ ಮಾತ್ರ ಹೇಳೋದ್ ಬೇಡ, ಬೇರೆ ಏನೋ ಕೆಲ್ಸದ ಮೇಲೆ ಬಾಂಬೆಗೆ ಹೋಗಿದ್ದಾನೆ ಅಂತ ನಾವ್ ಹೇಳ್ತೀವಿ ಅಂತ ಹೇಳಿದಾಗ, ಸರಿ ಆಯ್ತು ಅಂತ ಮಿಥುನ್ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ತುಳಸಿ ತುಂಬಾನೇ ಸಿಟ್ಟಲ್ಲಿ ಕೂತಿರ್ತಾಳೆ. ಅಲ್ಲ, ನಾನು ಅಷ್ಟೆಲ್ಲ ಪ್ಲಾನ್ ಮಾಡ್ತಾ ಇದ್ದೀನಿ, ಹೇಗಾದ್ರೂ ಮಾಡಿ ಆ ರಾಘವೇಂದ್ರನ ಝಾನ್ಸಿನ ದೂರ ಮಾಡ್ಬೇಕು ಅಂತ ಮಾಡಿದ್ರೆ ಇದೇನಿದು, ಆ ರಾಘವೇಂದ್ರ ಬಂದು ಅವಳ ಹತ್ರನೇ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾನೆ, ಅದು ಡ್ರೈವರ್ ಆಗಿ ಸೇರ್ಕೊಂಡಿದ್ದಾನೆ, ಏನ್ ಮಾಡ್ಲಿ ಅಂತ ತುಂಬಾನೇ ಸಿಟ್ಟಲ್ಲಿ ಕೂತಿರ್ತಾಳೆ. ಆಗ ನಾಗಾರ್ಜುನ್, ಅಲ್ಲ ತುಳಸಿ, ಅದೆಷ್ಟೇ ನೀನ್ ಕೆಟ್ಟದ್ ಮಾಡ್ಬೇಕಂತ ಬಯಸಿದ್ರು ನೋಡಿದೀಯಾ ದೇವ್ರು ಯಾವ ತರ ಅವ್ರನ್ನ ಒಂದ್ ಮಾಡಿದಾನೆ ಅಂತ? ನೀನ್ ಏನ್ ಮಾಡಿದ್ರು ಅವರಿಬ್ರು ದೂರ ಆಗಕ್ಕೆ ಸಾಧ್ಯನೇ ಇಲ್ಲ. ರಾಘು ಹಣೆಯಲ್ಲಿ ಝಾನ್ಸಿ ಹೆಸರು ಬರ್ದಿದೆ, ನೀನ್ ಏನ್ ಮಾಡಿದ್ರು ಆ ರಾಘವೇಂದ್ರ ಝಾನ್ಸಿನ ಬಿಟ್ಕೊಡೋದೇ ಇಲ್ಲ, ಸುಮ್ನೆ ನಿನ್ ಪ್ರಯತ್ನನ ಇಲ್ಲಿಗೆ ನಿಲ್ಲಿಸ್ಬಿಡು ಅಂತ ಹೇಳಿದಾಗ, ಅದೇಗಾಗತ್ತೆ ನೋಡ್ತಾ ಇರು, ಅವನ್ನ ಯಾವ ತರ ಕೆಲ್ಸನ ಕಿತ್ತಾಕ್ತೀನಿ ಅಂತ ಅನ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ತಾತ ಮತ್ತು ಝಾನ್ಸಿ ಮಾತಾಡ್ತಾ ಕೂತಿರ್ತಾರೆ. ಅದೇ ಟೈಮಿಗೆ ತುಳಸಿ ಅಲ್ಲಿಗೆ ಬಂದು, ಝಾನ್ಸಿ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಮ್ಮ ಅಂತ ಹೇಳ್ತಾಳೆ. ಆಗ ಝಾನ್ಸಿ ಏನು ಅಂತ ಕೇಳಿದಾಗ, ಅದು ನೀನೊಬ್ಬನ್ನ ಡ್ರೈವರ್ ಕೆಲ್ಸಕ್ಕೆ ಇಟ್ಕೊಂಡಿದ್ಯಲ್ಲಮ್ಮ, ಅವನ್ ಯಾಕೋ ನನಗೆ ಸರಿ ಬರ್ತಾ ಇಲ್ಲ, ಅವನ ಕ್ಯಾರೆಕ್ಟರು ಸ್ವಲ್ಪ ಯಾಕೋ ನನಗೆ ಮಿಸ್ ಹೊಡಿತಾ ಇದೆ, ಬೇಡ ಬಿಡಮ್ಮ, ಅವನ ಕಿತ್ತಾಕ್ಬಿಡು, ಬೇರೆ ಯಾರನ್ನಾದ್ರೂ ಇಟ್ಕೋ ಅಂತ ಹೇಳಿದಾಗ, ನನಗೆ ಗೊತ್ತು ಅತ್ತೆ ಯಾರನ್ನ ನಾನು ಕೆಲ್ಸಕ್ಕೆ ಇಟ್ಕೋಬೇಕು ಅಂತ, ನಿಮ್ಮಿಂದ ನಾನು ಪಾಠ ಕಲಿಯೋದು ಬೇಕಾಗಿಲ್ಲ. ಅಲ್ಲ ತಾತ, ನಿಮ್ಗೆ ಗೊತ್ತಲ್ವಾ ನಿಮ್ಮ ಮಗಳು ಯಾವ ತರ ಅಂತ, ನಿಮ್ಮ ಮಗಳು ಕ್ಯಾರೆಕ್ಟರ್ ಸರಿಗಿಲ್ಲಲ್ವಾ, ಅಂಥದ್ರಲ್ಲಿ ಅವ್ರನ್ನ ಹೇಗೆ ಮನೇಲಿ ಇಟ್ಕೊಂಡಿದ್ದೀರಾ, ಅವ್ರ ಪ್ರಕಾರವಾಗಿ ಅವ್ರನ್ನೂ ಈ ಮನೇಲಿ ಇಟ್ಕೋಬಾರ್ದು, ಆಚೆ ಹಾಕ್ಬಿಡಿ ಅಂತ ಹೇಳಿದಾಗ, ಏ ಝಾನ್ಸಿ ನಾನು ನಿಮ್ಮ ಅತ್ತೆ ಕಣೆ ಅಂತ ತುಳಸಿ ಹೇಳ್ತಾಳೆ. ಅತ್ತೆ ಅಲ್ಲ ಸೋದರತ್ತೆ, ನನಗೆ ಗೊತ್ತು ಯಾವ ಟೈಮಲ್ಲಿ ನಾನು ಏನ್ ಮಾಡ್ಬೇಕು ಅಂತ ನಂಗೆ ಖಂಡಿತ ಗೊತ್ತು, ನಿಮ್ಮಿಂದ ನಾನು ಪಾಠ ಕಲಿಯುವ ಅವಶ್ಯಕತೆ ನನಗಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ ಝಾನ್ಸಿ. ಈ ಕಡೆ ಮನೇಲಿ ಎಲ್ರು ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಆಗ ರಾಘವೇಂದ್ರನ್ ಜೊತೆ ದೊಡ್ಡಪ್ಪ ಮಾತಾಡ್ತಾ ಇರ್ತಾನೆ. ಅಲ್ಲಪ್ಪ ರಾಘು, ಮುಂಚೆ ಆ ಕಷ್ಟ ಇವಾಗ ಈ ಕಷ್ಟ, ನಿಜವಾಗ್ಲೂ ನನ್ಗೆ ಯಾಕೋ ಭಯ ಆಗುತ್ತಪ್ಪ ಅಂತ ಹೇಳ್ತಾ ಇರುವಾಗ, ಯಾಕೆ ದೊಡ್ಡಪ್ಪ ಭಯ, ಎಲ್ಲ ನನ್ನ ಹಣೆಯಲ್ಲಿ ಬರ್ದಿದ್ಯಲ್ವಾ, ಎಲ್ಲದಕ್ಕೂ ಟೈಮ್ ಬೇಕು, ಆ ಟೈಮ್ ಬಂದಾಗ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರುವಾಗ ಪಲ್ಲವಿ, ಹೂನಣ್ಣ ನಿಂಗೆ ಒಳ್ಳೇದಾಗೆ ಆಗುತ್ತೆ, ಯಾಕಂದ್ರೆ ನಿನ್ಗೆ ಒಳ್ಳೆ ಮನ್ಸಿದೆ, ಆ ದೇವ್ರು ಬೇಗನೆ ಅತ್ತಿಗೆನ ನಿನ್ನ ಒಂದ್ ಮಾಡೇ ಮಾಡ್ತಾನೆ ಅಂತ ಪಲ್ಲವಿ ಮಾತಾಡ್ತಾ ಇರ್ತಾಳೆ. ಈ ಕಡೆ ಅನಿತಾ ಝಾನ್ಸಿಗೆ ಕಾಲ್ ಮಾಡ್ತಾಳೆ. ಆಗ ಝಾನ್ಸಿ ಏನೋ ವರ್ಕ್ ಮಾಡ್ತಾ ಕೂತಿರ್ತಾಳೆ. ಆಗ ಝಾನ್ಸಿ ಕಾಲ್ನ ರಿಸೀವ್ ಮಾಡಿ, ಹೇಳನಿತಾ ಏನು ಅಂತ ಕೇಳಿದಾಗ, ಅದು ಝಾನ್ಸಿ ನಾನು ಇಷ್ಟೊತ್ತಲ್ಲಿ ಕಾಲ್ ಮಾಡಿದೆ, ಡಿಸ್ಟರ್ಬ್ ಮಾಡಿದೆ ಅನ್ಸುತ್ತೆ ಅಂತ ಹೇಳಿದಾಗ, ಏನಿಲ್ಲ ಪರವಾಗಿಲ್ಲ ಹೇಳು ಅಂತ ಹೇಳಿದಾಗ, ಅದು ನಾನೊಂದು ಫೋಟೋ ಕಳ್ಸಿದ್ನಲ್ಲ ಅವನ್ನ ನೀನು ಹುಡುಕಿದೀಯಾ ಅಂತ ಕೇಳಿದಾಗ, ಅವನ್ನ ಹುಡ್ಕೋದಷ್ಟೇ ಅಲ್ಲ, ಸಾಲದಕ್ಕೆ ನನ್ನ ಹತ್ರನೇ ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ, ಅವನ್ನ ಅಷ್ಟು ಸುಲಭವಾಗಿ ನಾನು ಬಿಡಲ್ಲ, ಅಗ್ರಿಮೆಂಟ್ ಮಾಡಿಸ್ಕೊಂಡು ಅವನ್ನ ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ, ಹೆಣ್ಣು ಅಂದ್ರೆ ಭಯ ಭಯ ಪಡ್ಬೇಕು ಅವನು, ಆ ತರ ಮಾಡ್ತೀನಿ ಅವನ್ಗೆ, ನೀನೇನು ತಲೆ ಕೆಡಿಸ್ಕೋಬೇಡ ಅನಿತಾ ಅಂತ ಹೇಳ್ತಾ ಇರುವಾಗ, ಅಲ್ಲ ಝಾನ್ಸಿ ಅವನ್ನೇ ಕೆಲ್ಸಕ್ಕೆ ಇಟ್ಕೊಂಡಿದೀಯಾ, ಅವ್ನ್ ಮೊದ್ಲೇ ಸರಿಗಿಲ್ಲ ಅಂತ ಹೇಳ್ತಾ ಇರುವಾಗ, ನೀನೇನು ತಲೆ ಕೆಡ್ಸ್ಕೋಬೇಡ, ಅವನಿಗೆ ಯಾವ ತರ ಪಾಠ ಕಲಿಸ್ಬೇಕು ಅಂತ ನನಗೆ ಸರಿಯಾಗಿ ಗೊತ್ತು ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ ಝಾನ್ಸಿ. ಈ ಕಡೆ ಮನೇಲಿ ಅನಿತಾ ಪಲ್ಲವಿನ ಹುಡುಕ್ತಾ ಇರ್ತಾಳೆ. ಏ ಪಲ್ಲವಿ ಪಲ್ಲವಿ ಎಲ್ಲಿಗೆ ಹಾಳಾಗೋದೆ ಅಂತ ಕೇಳ್ತಾ ಇರ್ತಾಳೆ. ಅದನ್ನ ನೋಡಿ ಅಪ್ಪ ಅಮ್ಮ, ಇವಳೇನು ಈ ತರ ಕೂಗ್ತಾ ಇದ್ದಾಳೆ, ಇವಳಿಗೇನ್ ಹೇಳೋದು ಏನೋ ಅಂತ ಮಾತಾಡ್ತಾ ಇರುವಾಗ, ಅಮ್ಮ ಪಲ್ಲವಿನ ನೋಡಿದೀಯಾ ಅಂತ ತಾರನ್ನ ಕೇಳ್ತಾಳೆ. ಆಗ ತಾರಾ, ಹೂನಮ್ಮ ಅವಳು ಅವ್ರ ತವ್ರ ಮನೆಗೆ ಹೋದ್ಲು ಅಂತ ಹೇಳಿದಾಗ, ಏನು ತವ್ರ ಮನೆಗೆ ಕಳ್ಸ್ಬಿಟ್ರಾ, ಒಳ್ಳೆ ಕೆಲ್ಸನೇ ಮಾಡಿದ್ರಿ, ಅವಳಿಗೆ ಹಾಗೆ ಬುದ್ಧಿ ಕಲ್ಸ್ಬೇಕು, ಅವಳು ವಿಲವಿಲ ಅಂತ ಒದ್ದಾಡೋದನ್ನ ನೋಡಿ ಅವ್ರ ಅಣ್ಣ ಸಂಕಟ ಪಡ್ಬೇಕಮ್ಮ, ಹಾಗ್ ಮಾಡ್ಬೇಕು, ಒಳ್ಳೆ ಕೆಲ್ಸನೇ ಮಾಡಿದ್ರಿ. ಹೌದು ಅಣ್ಣ ಎಲ್ಲಿ ಅಂತ ಕೇಳಿದಾಗ, ಅದು ನಿಮ್ಮ ಅಣ್ಣ ಏನೋ ಕೆಲ್ಸದ ಮೇಲೆ ಬಾಂಬೆಗೆ ಹೋಗಿದ್ದಾನಮ್ಮ ಅಂತ ಹೇಳ್ತಾರೆ. ಹೌದಾ ಅಂತ ನಂಬ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ ಅನಿತಾ. ಈ ಕಡೆ ಮನೇಲಿ ರಾಘು ಮತ್ತು ದೊಡ್ಡಪ್ಪ ಪಲ್ಲವಿ ಶಾಂತಿ ಮುಹೂರ್ತಕ್ಕೆ ಬೆಡ್ ರೆಡಿ ಮಾಡ್ತಾ ಇರ್ತಾರೆ. ಆಗ ದೊಡ್ಡಪ್ಪ ತುಂಬಾನೇ ಖುಷಿಯಿಂದ, ನೋಡ್ ರಾಘು, ಎಷ್ಟ್ ಚೆನ್ನಾಗ್ ಮಾಡಿದೀವಲ್ವಾ, ಇದೇ ತರ ನಿನ್ನ ಮತ್ತು ಝಾನ್ಸಿ ಮುಹೂರ್ತಕ್ಕೂ ನಾವು ಇದೇ ತರ ರೆಡಿ ಮಾಡ್ಬೇಕು ಕಣೋ, ನನಗ್ ತುಂಬಾನೇ ಆಸೆ ಇದೆ, ಯಾಕಂದ್ರೆ ನಾನು ಮೊಮ್ಮಕ್ಕಳನ್ನ ಆಡಿಸ್ಬೇಕು ಅಂತ ಹೇಳಿದಾಗ, ಅದಕ್ಕೆ ಯಾಕೆ ದೊಡ್ಡಪ್ಪ ಚಿಂತೆ ಮಾಡ್ತೀರಾ, ಅದಕ್ಕೂ ಟೈಮ್ ಬರುತ್ತೆ, ಅಲ್ಲಿವರೆಗೂ ನಾವು ಕಾಯ್ಬೇಕಷ್ಟೇ ಅಂತ ಹೇಳಿದಾಗ, ಕಾಯ್ಕೊಂಡು ಕೂಡಕ್ಕಾಗಲ್ಲಪ್ಪ, ಝಾನ್ಸಿಗೆ ಬೇಗನೆ ನೆನಪು ಬರೋ ತರ ಏನಾದ್ರೂ ಮಾಡು, ಅವಾಗ್ಲೇನೆ ನೀನು ನೆಮ್ಮದಿಯಿಂದ ಇರೋದು, ಈ ಮನೆ ಖುಷಿಯಿಂದ ಇರೋದು ಅಂತ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಸಂಗೀತ ಬಂದು, ಹೌದಣ್ಣ, ಹೇಗಾದ್ರೂ ಮಾಡಿ ಅತ್ಕೆನ ಇಲ್ಲಿ ಕರ್ಕೊಂಬಂದ್ಬಿಡು, ನನಗೂ ಅತ್ತೆ ಆಗ್ಬೇಕು ಅಂತ ತುಂಬಾನೇ ಆಸೆ ಇದೆ, ನಿನ್ ಮಕ್ಕಳು ನನ್ಗೆ ಅತ್ತೆ ಅತ್ತೆ ಅಂತ ಕರೀತಾರಲ್ವಾ, ಆ ಮಾತನ್ನ ಕೇಳೋಕೆ ನನಗ್ ತುಂಬಾನೇ ಇಷ್ಟ, ಆ ದೇವ್ರು ಬೇಗನೆ ನಿಮ್ಮಿಬ್ಬರನ್ನು ಒಂದ್ ಮಾಡೋ ತರ ಆಗ್ಲಿ ಅಂತ ಸಂಗೀತ ಹೇಳ್ತಾ ಇರ್ತಾಳೆ. ಆಗ ದೊಡ್ಡಪ್ಪ, ಏನು ನಿನ್ ಲೈನು ಕ್ಲಿಯರ್ ಆಗ್ಲಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದೀಯಾ ಅಂತ ತಮಾಷೆ ಮಾಡ್ತಾ ಇರ್ತಾನೆ. ಆಗ ರಾಘು, ದೊಡ್ಡಪ್ಪ ನೀವೇನು ತಲೆ ಕೆಡ್ಸ್ಕೋಬೇಡಿ, ನಮ್ ತಂಗಿರ್ ಜವಾಬ್ದಾರಿ ನನ್ ಮೇಲಿದೆ, ಅವ್ರಿಗೆ ರಾಜನಂತ ಹುಡುಗನ್ ತಂದು ನಾನು ಮದುವೆ ಮಾಡ್ತೀನಿ, ಸಂಗೀತನ ಜೀವನ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅವಾಗ, ಅಣ್ಣ ನನ್ ಬಗ್ಗೆ ನೀನು ಯೋಚನೆ ಮಾಡೋದನ್ನ ಬಿಟ್ಬಿಡು, ಯಾಕಂದ್ರೆ ನಾನು ಓದ್ಬೇಕು, ನಾನು ಓದಿದ ಮೇಲೆ ನಾನು ಗುರಿ ತಲುಪಿದ ಮೇಲೆ ನಾನು ಮದುವೆ ಆಗೇ ಆಗ್ತೀನಿ, ಮೊದ್ಲು ನಿನ್ ಜೀವನದ ಬಗ್ಗೆ ಯೋಚನೆ ಮಾಡು ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಝಾನ್ಸಿ ಮಲಗಿದ್ದಾಗ ಝಾನ್ಸಿಗೆ ಮದುವೆ ಬಗ್ಗೆನೆ ಕನ್ಸು ಬೀಳ್ತಾ ಇರುತ್ತೆ. ಅರ್ಶಿನ ಶಾಸ್ತ್ರದಲ್ಲಿ ಅರ್ಶಿನ ಹಚ್ಕೊಂಡು ಓಡಾಡ್ತಾ ಇರೋದನ್ನೇ ಅವಳಿಗೆ ನೆಗೆಟಿವ್ ಆಗಿ ಕಾಣ್ತಾ ಇರುತ್ತೆ. ಆಗ ಝಾನ್ಸಿ, ಯಾರಿದು ಈ ಅರ್ಶಿನ ಡ್ರೆಸ್ ಅಲ್ಲಿ ಇರೋದು ಯಾರು ಅಂತ ಯೋಚನೆ ಮಾಡ್ತಾ ಮಲಗಿರ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಸೊ ಅಲ್ಲಿವರೆಗೂ tata, bye bye, take care.